<laughs> ಕಸದಲ್ಲಿ ಸಣ್ಣ ಮಕ್ಕಳಿಗೆ ಪ್ಲೇ ಗಾರ್ಡನ್. ಅಕ್ಕಿ ಮತ್ತೆ ಗೋಡಂಬಿನ ಹುರಿದು ಇಟ್ಕೊಂಡಿದ್ದೆ. ಅಕ್ಕಿ, ಗೋಡಂಬಿ, ಕಾಯಿ ತುರಿ ಮತ್ತೆ ಸ್ವಲ್ಪ. ನಮ್ಮ ಭಟ್ರು ಬೇಗ ಬಂದಿದ್ದಾರೆ. ರಾತ್ರಿಗೆ ಭಟ್ರು ಬೇಕಿದ್ರೆ.
ಕೃಷ್ಣ, ನನ್ನ ಮಗ ಏನಪ್ಪ ಇವತ್ತು ಈ ಥರ ರೆಡಿಯಾಗಿದ್ದಾನೆ ಅಂತ ಅಂದ್ಕೊತಿದ್ದೀರಾ? ನನ್ನ ಮಗ ಫಸ್ಟ್ ಟೈಮ್ ಕುಣಿತ ಭಜನೆಗೆ ಸೇರಿದ್ದಾನೆ. ಹೇಗೆ ಕಾಣ್ತಾನೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ?
ಹರೇ ಕೃಷ್ಣ, ಶುಭ ದಿನ ಎಲ್ಲರಿಗೂ. ಇವತ್ತು ನಮ್ಮ ಮಕ್ಕಳ ಕುಣಿತ ಭಜನೆ ಉಂಟು, ಹಾಗಾಗಿ ಇಬ್ರು ಇಲ್ಲಿಂದಾನೆ ರೆಡಿ ಆಗ್ತಾರೆ. ಇವನ್ ಉಂಟಲ್ಲ, ನಾನು ಯಾವಾಗಲೂ ಟೀ ಕುಡಿದ ಮೇಲೆ ಡ್ರೆಸ್ ಹಾಕೋದು. ಇವತ್ತು ಇವನು ಹೇಳಿದ ಡ್ರೆಸ್ ಹಾಕಿ ಆಮೇಲೆ ಹೊರಡ್ತೇನೆ ಅಂತ. ಇಲ್ಲಿ ಸ್ವಲ್ಪ ಕಾಲ ಮಾಡ್ಕೊಂಡಿದ್ದಾನೆ. ಇವಳಿಗೆ ಸೂಡಿ ಕಟ್ಲಿಕ್ಕೆ ತಿರುಗಿದೆ. ಆಯ್ತಾ ತಾಲಿಚ್ಚನ್. ವಂಚಿ ಮಲ್ತನೆ. ಮಕ್ಕಳೆಲ್ಲ ಹೋದ್ರು. ಇವತ್ತು ಶಾರದಾ ಪೂಜೆ, ಹಾಗಾಗಿ ಕುಣಿತ ಭಜನೆ ಅವರಿಗೆ. ಇನ್ನು ನಾನು ಕೂಡ ಹೋಗಬೇಕು. 9 ಗಂಟೆಗೆ ಶುರು ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ 9:30ಗಾದರೂ ಹೋಗಬೇಕು. ಭಜನೆ ಎಷ್ಟೊತ್ತಿಗೆ ಸ್ಟಾರ್ಟ್ ಅಂತ ಗೊತ್ತಿಲ್ಲ. ಕೃಷ್ಣಂದು ಲುಂಗಿ ಜಾರ್ಲಿಲ್ಲ ಅಂದರೆ ಸಾಕು, ಅದನ್ನು ಕಟ್ಟಿದ್ದೇನೆ. ಆದರೂ ಫಸ್ಟ್ ಟೈಮ್ ಅಲ್ವಾ, ಅವನಿಗೆ ಬೇಕಾಗುವಂತಹ ಲುಂಗಿ ಸಿಗಲೇ ಇಲ್ಲ. ಮೊನ್ನೆ ಪರ್ಚೇಸ್ಗೆ ಹೋಗುವಾಗ ಕೂಡ ಸ್ಮಾಲ್ ವ್ಲಾಗ್ ಮಾಡಿದ್ದನ್ನು ಇದರಲ್ಲೇ ಹಾಕ್ಬಿಡ್ತೇನೆ, ಸ್ವಲ್ಪ ಸ್ವಲ್ಪ ಮಾಡೋದು ಹಾಗಾಗಿ, ಓಕೆನಾ? ಮತ್ತೆ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ, ಅದನ್ನ ನೋಡ್ಕೊಂಡು ಬನ್ನಿ. ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರೆಲ್ಲ? ಎಕ್ಸಾಮ್ ಮುಗೀತು ಇವತ್ತಿಗೆ. ಒಂದು ವಾರ ಆಯಿತು ಎಕ್ಸಾಮ್ ಸ್ಟಾರ್ಟ್ ಆಗಿ. ವೀಡಿಯೋನೂ ಹಾಕಿರಲಿಲ್ಲ, ವೀಡಿಯೋ ಮಾಡ್ತಾನೂ ಇರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಹಾಕಿದ್ದೆ ಅಷ್ಟೇ, ವೀಡಿಯೋ ಮಾಡಿ ಸ್ಮಾಲ್ ಸ್ಮಾಲ್ ವೀಡಿಯೋಸ್ ಎಲ್ಲ. ಸೊ ಇವತ್ತು ಎಕ್ಸಾಮ್ ಮುಗೀತು, ಹಾಗಾಗಿ ವೀಡಿಯೋ ಶುರು ಮಾಡಿದೆ. ಮಕ್ಕಳು ಇವತ್ತು ಹೋಗಿದ್ದಾರೆ, ಅಂದರೆ ಅವರಿಗೆ ನಾಡ್ದು ಶಾರದ ಪೂಜೆ ಉಂಟು, ಹಾಗಾಗಿ ಕುಣಿತ ಭಜನೆಗೆ ಇಬ್ಬರು ಕೂಡ ಸೇರಿದ್ದಾರೆ ಪ್ರಾಕ್ಟೀಸ್ಗೆ. ಇವತ್ತು ಕೂಡ ಉಂಟು, ಆದರೆ ಸಂಡೇ ನಾಳೆ ಕೂಡ ಇರ್ಬೋದು ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಕೃಷ್ಣನಿಗೆ ಕಾಲು ನೋವು ಸ್ವಲ್ಪ, ಅದು ನೀನು ಫಸ್ಟ್ ಟೈಮ್ ಅಲ್ಲ ಡ್ಯಾನ್ಸ್ ಮಾಡಿದವನು. ಮಕ್ಕಳಿಗೆ ದೋಸೆ ಎಲ್ಲ ಹಿಡಿಯಿಟ್ಟು ಇನ್ನೊಂದು ಸ್ವಲ್ಪ ಇತ್ತು ಹಿಟ್ಟು, ಹಾಗಾಗಿ ಹುಯ್ದಿಡುವ ಅಂತ. ಯಾಕಂದರೆ ಅವರಿಗೆ ಭಜನೆಗೆ ಇವತ್ತು ಡ್ರೆಸ್, ನಾಡಿದ್ದು ಭಜನೆಗೆ ಡ್ರೆಸ್ ಹಾಕಬೇಕು. ಹಾಗಾಗಿ ನನಗೆ ಪುತ್ತೂರಿಗೆ ಹೋಗಲಿಕ್ಕಿದೆ. ಹಾಗೆ ಬೇಗ ಎಲ್ಲ ಕೆಲಸ ಮಾಡಿ ಹೋಗುವ, ದೋಸೆ ಕೂಡ ಎಲ್ಲ ಹುಯ್ದಿಟ್ಟು ಹೋಗುವ ಅಂತ. ನೋಡ್ಬೇಕು ಯಾವುದ್ರಲ್ಲಿ ಹೋಗುದು ಏನು ಅಂತ. ಹಾಗಾಗಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಇನ್ನು ಸಣ್ಣ ಸಣ್ಣ ವ್ಲಾಗೆಲ್ಲ ಹಾಕ್ತಾ ಇರ್ತೇನೆ, ಆಯಿತಾ? ಓಕೆ ಗೈಸ್, ಇವಾಗೆಲ್ಲ ಕೆಲಸ ಮಾಡ್ಕೊಳ್ಳುವ, ಮತ್ತೆ ಸಿಗ್ತೇನೆ. ಓಕೆ, ನಾನು ಹೊರಟಾಯಿತು ಹೋಗಲಿಕ್ಕೆ. ಹೋಗುವ ಬನ್ನಿ. ಇವತ್ತು ಸ್ಕೂಟರಲ್ಲೇ ಹೋಗುದು ಪುತ್ತೂರಿಗೆ. ನಾನೇ ಬಿಟ್ಕೊಂಡು ಹೋಗುದು ಸ್ಕೂಟರ್ ಇವತ್ತು.
ಗಂಟೆ 11:30 ಆಯಿತು. ಈ ಬಿಸಿಲಿಗೆ ಹೋಗಬೇಕು. ನಾನು ಪಚ್ಚು ಹೋಗುದು. ಪಚ್ಚು ಹತ್ರ ಹೇಳ್ದೆ, ಅವ್ನಿಗೆ ರಜೆ ಅಲ್ವಾ, ಹೋಗುವ ಸ್ಕೂಟರಲ್ಲಿ ಅಂತ. ಈ ಬಸ್ಸಲ್ಲಿ ಹೋದರೆ ಸುಮ್ಮನೆ ಟೈಮ್ ವೇಸ್ಟ್ ಅದಕ್ಕೆ.
ಹೃದಯ ಕೊಡಲಾರದೆ ಉಳಿಯದು ಕೇಳೆ ಹುಡುಗಿ, ಇನ್ನೇನು ನಾ ತಿಳಿಯೇನು.
ಬಂದೆ. ಬರುವಾಗ ಬನ್ನೆಲ್ಲ ತಂದು ಇದು ಮುಕ್ತಾ ಇದ್ದಾರೆ ನೋಡಿ. ಡ್ರೆಸ್ ಅವನಿಗೆ ಕುರ್ತಾ ಸಿಕ್ಕಿತ್ತು, ಪ್ಯಾಂಟ್ ಸಿಕ್ಕಿತ್ತು, ಶಾಲ್ ಸಿಕ್ಲಿಲ್ಲ ರೆಡ್ ಕಲರ್. ಅವನಿಗೆ ಶರ್ಟ್ ಸಿಕ್ಕಿತ್ತು, ಲುಂಗಿ ಸಿಗ್ಲಿಲ್ಲ ಸಿಗ್ಲಿಲ್ಲ. ಇನ್ನು ಅವನ ದೊಡ್ಡಪ್ಪನ ಮನೆಗೆ ಹೋಗಿ ದೊಡ್ಡಪ್ಪನ ಲುಂಗಿ ಹರಿದು ಅವನಿಗೆ ಲುಂಗಿ ಮಾಡ್ಬೇಕು. ಕಾಲು ನೋವು ಹೋಯ್ತಾ? ಆಯ್ತಾ? ಇವತ್ತು ಕುಣಿಲಿಲ್ವಾ ಭಜನೆ? ಮತ್ತೆ ಕುಣಿದ್ಯಾ? ಇವತ್ತು ನೋವು ಕಡಿಮೆ ಆಗ್ಲಿಲ್ವಾ? ಒಮ್ಮೆ ಮಾಡು ನೋಡುವ ಭಜನೆ, ಕುಣಿತ ಭಜನೆ ಮಾಡು. ನಾಡಿದ್ದು ಬರ್ತೇನೆ ನಾನು ನೋಡ್ಲಿಕ್ಕೆ, ವಿಡಿಯೋ ಮಾಡ್ತೇನೆ. ನಾಡಿದ್ದು ನಾನು ಬರ್ತೇನೆ ನೋಡ್ಲಿಕ್ಕೆ, ಹೇಗೆ ಡ್ಯಾನ್ಸ್ ಮಾಡ್ತೀಯ ಅಂತ. ನಿನ್ಗೆ ಡ್ಯಾನ್ಸ್ ಹೇಳಿಕೊಡುದು ಯಾರು? ಸರ್ರ. ಎರಡು ಸ್ಟೆಪ್ ಹಾಕಂತೆ. ಎರಡು ಸ್ಟೆಪ್, ಎರಡು ಸ್ಟೆಪ್ ಹಾಕಂತೆ, ಹಾಕು. ನಾನು ಎರಡು ಸ್ಟೆಪ್ ಹಾಕು ಭಜನೆ. ಏನಾಗ್ಲಿಲ್ಲ ಅಲ್ಲ, ಅಷ್ಟು ಜನರ ಎದುರಿಗೆ ಮಾಡ್ತೀರಾ?
ಅದು ಗ್ರೂಪ್ ಅಲ್ಲಿ.
ಇಲ್ಲಿ ಅಮ್ಮನ ಎದುರು ಮಾಡ್ಲಿಕ್ಕೆ. ನಾಡಿದ್ದು ನೋಡಿ ನನ್ನ ಮಕ್ಕಳ ಕುಣಿತ ಭಜನೆ. ಫಸ್ಟ್ ಟೈಮ್ ಮಾಡ್ತೇವೆ ಇಬ್ರು ಸಹ ಕುಣಿತ ಭಜನೆ ಫಸ್ಟ್ ಟೈಮ್ ಅಲ್ಲ.
ಅಲ್ಲಿ ಕೆಸರು ಗದ್ದಿದಪ್ಪ ರಡ್ ಸತಿ ಮಂತದಿಜ್ಜ ಕುಣಿತ ಭಜನೆ.
ಅಲ್ದಾನೆ? ನಂಗೆ ನೆನಪಿಲ್ಲ, ಮಾಡಿದಾರಂತೆ ಎರಡು ಸಲ. ಈಗ ಒಮ್ಮೆ ವನಚಕ್ಕನ ಮನೆಗೆ ಹೋಗಿ ಬರುವ.
ಡ್ರಾಯಿಂಗ್ ಮಾಡುವುದೇ ಕೆಲಸ, ನೋಡುದು ಮಾಡುದು.
ಪಚ್ಚು ಎರಡು ಮೂರು ಹಾಕಿ ನೋಡಿದ, ಯಾವುದು ಸರಿಯಾಗಲಿಲ್ಲ. ಮತ್ತೆ ಮತ್ತೆ ಅವನ ದೊಡ್ಡಪ್ಪಂದು ಒಂದು ಲುಂಗಿ ಇತ್ತು, ಅದನ್ನೇ ಹಾಕುವ ಅಂತ ಅಂದ್ಕೊಂಡೆ. ತಂದು ಏನಾದರೂ ಮಾಡಿ ಅದನ್ನು ಕಟ್ ಮಾಡುವುದಾ ಫೋಲ್ಡ್ ಮಾಡುವುದಾ ಗೊತ್ತಿಲ್ಲ, ನೋಡಬೇಕು ಯಾವುದಾದ್ರೊಂದು. ನೋಡಿದ್ರಲ್ಲ, ಅವನಿಗೆ ಬೇಕಾಗಿದ್ದು ಸಿಗಲೇ ಇಲ್ಲ ಲುಂಗಿ. ಮತ್ತು ಅವನ ದೊಡ್ಡಪ್ಪನ ಲುಂಗಿಯನ್ನು ಈಗ ಫೋಲ್ಡ್ ಮಾಡಿ ಹಾಕಿದ್ದು ನಾನು. ಒಮ್ಮೆ ಕಟ್ ಮಾಡುವ ಅಂದ್ಕೊಂಡೆ, ಮತ್ತೆ ಬೇಡ ಅನ್ನಿಸ್ತು, ಅದಕ್ಕೆ ಫೋಲ್ಡ್ ಮಾಡಿ ಹಾಕಿದ್ದೇನೆ. ಮತ್ತೆ ಹೇಳಿದೆ, ಏನಾದರೂ ಜಾರಿದಾಗೆ ಅನಿಸಿದರೆ ಅಲ್ಲಿ ಯಾರ ಹತ್ರ ಆದರೂ ಅದು ಕಟ್ಟಲಿಕ್ಕೆ ಹೇಳು ಅಂತ ಹಗ್ಗ ಕೊಟ್ಟು ಹಗ್ಗ ಅಂದರೆ ತೆಳುದಿರುತ್ತೆ, ಸಪೂರದ ಹಗ್ಗ ಇರುತ್ತಲ್ಲ, ಅದು ಕೊಟ್ಟು ಕಳಿಸಿದ್ದೇನೆ.
ಬೆಳಿಗ್ಗೆ ಬಿಳಿ ಶರ್ಟ್ ಅಂತೂ ಲಗಡೆ ತೆಗ್ದ. ನಾನು ಯಾವಾಗಲೂ ಟೀ ಕುಡಿದಾದ್ಮೇಲೆ ಡ್ರೆಸ್ ಹಾಕೋದು. ಇವತ್ತೆಂತ ಮಾಡಿದೆ, ಇನ್ನು ಬೇಗ ತಿನ್ಲಿಕ್ಕೆ ಆಗುದಿಲ್ಲ, ಹಾಗಾಗಿ ಹೊರಡಿಸೆಲ್ಲ ಆದಮೇಲೆ ಟೀ ಕೊಡುವ ಅಂತ ಕೊಟ್ಟದ್ದು. ಒಂದು ಡ್ರಾಪ್ ಸಾಕು, ಅದಿಷ್ಟು ಸಾಕು ನಿಮಗೆ ಒಂದು ಸ್ವಲ್ಪ ಕಲೆ ಕಲೆ ಕಾಣಲಿಕ್ಕೆ. ಓಕೆ, ಇನ್ನು ನಾನು ಬೇಗ ಎಲ್ಲ ಹೊರಡಿ ಕೆಲಸ ಎಲ್ಲ ಮಾಡಿ, ಕೆಲಸ ಅಂದರೆ ಅಡಿಗೆ ಒಂದು ಮಾಡೋದು, ಮತ್ತು ಅಮ್ಮ ಇದ್ದಾರಲ್ಲ, ಅಮ್ಮ ಮಾಡ್ತಾರೆ. ಆ್ಯಕ್ಚುಲಿ ಅಮ್ಮನವರು ಇವತ್ತು ಹೋಗಲಿಕ್ಕೆ ನಾನು ಕೂರಿಸಿದ್ದೀರಿ ಅಂತ, ನನಗೆ ಗುರುವಾರ ಕೂಡ ಒಂದು ಕಡೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಶುಕ್ರವಾರ ಹೋಗಿ ಅಂತ. ಇಲ್ಲಿ ಯಾರಾದರೂ ಇದ್ದರೆ ನನಗೆ ಒಂದು ನೆಮ್ಮದಿಯಲ್ಲಿ ಹೋಗ್ಬೋದು, ಇಲ್ದಿದ್ರೆ ಸರಿ ಆಗೋದಿಲ್ಲ ಹೋಗಿ ಬರುವಾಗ. ಯಾಕಂದರೆ ಇಲ್ಲಿ ಅಮ್ಮ ಎಲ್ಲ ಇದ್ದರೆ ಅತ್ತೆಗೆ ಅದು ಇದು ಅಂತ ಸರಿ ಆಗ್ತದೆ, ಮತ್ತು ಅಪ್ಪನಿಗೆ ಕೂಡ. ಹಾಗಾಗಿ ಅಮ್ಮನವರು ಕೂತ್ಕೊಳ್ಳಿ ಅಂತ ಹೇಳುದು ನಾನು ನವರಾತ್ರಿ ಮುಗಿಯುವವರೆಗೆ. ಇಲ್ಲಿ ನವರಾತ್ರಿ ಪೂಜೆ ಎಲ್ಲ ಉಂಟಲ್ಲ, ಆದರೆ ಅವರು ಕೆಲಸ ಉಂಟಂತೆ ಅಜ್ಜಿಗೆ, ಹಾಗಾಗಿ ಹೋಗಲೇಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ್ದಾನೆ. ಗೊತ್ತಿಲ್ಲ, ನೋಡುವ. ಈಗ ಹೋಗಿ ಹೋಗಿ ರಪ ರಪ ಕೆಲಸ ಎಲ್ಲ ಮಾಡುವ. ಓಕೆ, ನಂದು ಹೊರಟಾಯಿತು ಸ್ಕೂಲಿಗೆ. ವನಜಕ್ಕ ಆಮೇಲೆ ಬರ್ತಾರಂತೆ, ಈಗ ಗಂಟೆ 10 ಆಗ್ತಾ ಉಂಟು. ನಾನು ಕರಿಯನ ಜೊತೆ ಹೋಗಿ ಗಡಿಯಾರದಿಂದ ರಿಕ್ಷಾದಲ್ಲಿ ಹೋಗ್ತೇನೆ. ಓಕೆ, ಇನ್ನು ಸ್ಕೂಲಿಗೆ ಹೋಗಿ ಸ್ವಾಮಿ ದೇವರೇ ಆಗಿರಲಿಲ್ಲ ಅಂದರೆ ಸಾಕು. ಕೃಷ್ಣಂದು ಹನಿದು ಕುಣಿತ ಭಜನೆ, ಹೋಗುವ ಬನ್ನಿ.
ಸ್ವಲ್ಪ ನಡಿಲಿಕ್ಕೆ ಸಿಗ್ತಾ ಇತ್ತು, ಯಾಕಂದ್ರೆ ಅದು ರಿಕ್ಷಾ ಮಾಡಿ ಕಡೆ ಹೋಗುದು, ನನಗೆ ಈ ಕಡೆ ಬರಬೇಕಲ್ಲ. ಬಿಸಿಲಿಗೆ 5 ನಿಮಿಷ ಕೂಡ ಸುಸ್ತಾಗತ್ತೆ. 10:30 ಆಯ್ತು ಗೈಸ್, ಲೇಟ್ ಆಯ್ತು ಎಂತ ಕರ್ಮವ. ಶಾ ಬಾಲ ವಿಕಾಸದಲ್ಲಿ ಸಣ್ಣ ಮಕ್ಕಳಿಗೆ ಪ್ಲೇ ಗಾರ್ಡನ್ ಆಗಿದೆ, ತೋರಿಸ್ತೇನೆ ನಿಮಗೆ. ಮೊದಲೀಗ ಶಾಲೆಗೆ ಸ್ಕೂಲ್ಗೆ ತಲುಪಿಕೊಳ್ಳೋಣ. ಅಬ್ಬ ದೇವ್ರೆ.
ನಾನು ಹೋಗುವಾಗ ಆಲ್ಮೋಸ್ಟ್ ಪೇರೆಂಟ್ಸ್ ಎಲ್ಲ ಬಂದಿದ್ದರು. ಮಕ್ಕಳ ಭಜನೆ ಆಗ್ತಾಯಿತ್ತು, ಅಂದರೆ ಭಜನೆ ಹಾಡ್ತಾ ಇದ್ದರು. ಇದು ಕಾಂಪಿಟೇಷನ್ ಕೂಡ ಇದೆ, ಸಣ್ಣ ಮಕ್ಕಳದು ಕಾಂಪಿಟೇಷನ್. ಅಂದರೆ ಕುಣಿತ ಭಜನೆಯಲ್ಲಿ ಸಣ್ಣ ಮಕ್ಕಳ ಕಾಂಪಿಟೇಷನ್ ಇಲ್ಲ, ಬಟ್ ಹನಿಯವರಿಗೆಲ್ಲ ಕಾಂಪಿಟೇಷನ್ ಇದೆಯಂತೆ. ಭಜನೆ ಮಾತ್ರ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ ಮಕ್ಕಳು. ಕೃಷ್ಣ ಚೆನ್ನಾಗಿ ಮಾಡಿದ್ದ ಪಾಪ, ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಸ್ವಲ್ಪ ಮಿಸ್ ಆದರೂ ಮ್ಯಾನೇಜ್ ಮಾಡ್ದ. ಇವಾಗ ಅವರಿಗೆಲ್ಲ ಶಾಲ್ ಹಾಕ್ತಾ ಇದ್ದಾರೆ. ಖುಷಿ ಆಯಿತು ಅವನ ಮೊದಲ ಕುಣಿತ ಭಜನೆ ನೋಡಿ. ಮಕ್ಕಳಿಗೆ ಈ ಥರ ಎಲ್ಲ ನಮ್ಮ ಸಂಸ್ಕೃತಿಯ ಬಗ್ಗೆ ಎಲ್ಲ ಹೇಳ್ಕೊಡ್ತಾ ಇದ್ದರೆ ಮಕ್ಕಳಿಗೂ ಸ್ವಲ್ಪ ಅರಿವಾಗುತ್ತೆ.
ಸ್ಕೂಲ್ನಲ್ಲಿ ಈ ಥರ ಎಲ್ಲ ಮಾಡ್ತಾ ಇರುವುದು ತುಂಬ ಖುಷಿ ಕೂಡ ಆಗತ್ತೆ. ಓದಿನ ಜೊತೆಗೆ ನಮ್ಮ ಸಂಪ್ರದಾಯಗಳು, ಕಲೆ, ಸಂಸ್ಕೃತಿ ಇದನ್ನು ಕೂಡ ಪಾಲಿಸುವುದು ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಆದಷ್ಟು ಹೊತ್ತು ಸ್ಕೂಲ್ನಲ್ಲಿ ಇರೋದ್ರಿಂದ ಸ್ಕೂಲ್ನಲ್ಲಿ ಹೇಳಿದ್ದನ್ನೆಲ್ಲ ಬೇಗ ಕಲಿತಾರೆ. ಮನೇಲಿ ಬಂದು ಆಟ ಆಡೋದೇ ಜಾಸ್ತಿ ಅಲ್ವಾ, ಹಾಗಾಗಿ. ಬಟ್ ತುಂಬ ಚೆನ್ನಾಗಿ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಕುಣಿತ ಭಜನೆ ಆಗಲಿ ಅಥವಾ ಭಜನೆ ಹಾಡೋದಾಗಲಿ ಮಾಡ್ತಾಯಿದ್ರು. ಮಕ್ಕಳಿಗಂತೂ ತುಂಬ ಖುಷಿ. ಸ್ಕೂಲಲ್ಲಿ ಏನಾದರೂ ಪ್ರೋಗ್ರಾಮ್ ಇದ್ದರೆ ನಾವು ಕೂಡ ಮುಂಚೆ ಎಲ್ಲ ಹಾಗೆ ಅಲ್ವಾ, ಆ ಕಡೆ ಈ ಕಡೆ ಓಡಾಡೋದು, ಟೀಚರ್ಸ್ಗಳ ಹತ್ರ ಮಾತಾಡೋದು, ಈ ಥರ ಎಲ್ಲ. ಎಲ್ಲ ಮಕ್ಕಳು, ಸಣ್ಣ ಮಕ್ಕಳು ಅದರಲ್ಲೂ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಇವಾಗ ಹನಿಯವ್ರದ್ದು ಕುಣಿತ ಭಜನೆ ಶುರುವಾಗಿದೆ. ತೋರಿಸ್ತೇನೆ ನಿಮಗೆ, ನೋಡ್ತಾ ಇರಿ, ಕಾಣಬಹುದು. ಆಲ್ಮೋಸ್ಟ್ ಅವರು ಎಲ್ಲ ಮಕ್ಕಳು ಒಂದೇ ಥರ ಕಾಣ್ತಿದ್ದಾರೆ ಇದರಲ್ಲಿ.
ಹನಿ ಬೊಡ್ಚಿ ಬಂಡ ಲೈಕ್.
ಮಕ್ಕಳ ಕುಣಿತ ಭಜನೆ ಭಜನೆ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಇವಾಗ ಕೊನೆಯದಾಗಿ ಶಾರದಾ ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಅನ್ನ ಸಂತರ್ಪಣೆ ಕೂಡ ಇದೆ. ಊಟ ಎಲ್ಲ ಆಗಿ ಆಮೇಲೆ ಮನೆಗೆ ಹೋಗೋದು. ಆಡಿಟೋರಿಯಂ ಫುಲ್ ಪೇರೆಂಟ್ಸ್ ಇದ್ದಾರೆ ಕೂಡ, ಮಕ್ಕಳು ಕೂಡ ಇದ್ದಾರೆ ಊಟಕ್ಕೆ. ಟೀಚರ್ನವರೇ ಎಲ್ಲ ಬಡಿಸ್ತಾ ಇದ್ದಾರೆ. ಖುಷಿ ಆಯಿತು ಇವತ್ತು ಮಕ್ಕಳ ಕುಣಿತ ಭಜನೆ. ಹಾಗೆ ತುಂಬ ಇಂಥದ್ದೆಲ್ಲ ಮಾಡಬೇಕಂದ್ರೆ ತುಂಬ ಎಫರ್ಟ್ಸ್ ಹಾಕಬೇಕಾಗತ್ತೆ. ಸ್ಕೂಲ್ನಲ್ಲಿ ಮಕ್ಕಳಾಗಿರ್ಬಹುದು ಅಥವಾ ಟೀಚರ್ಸ್ಗಳಿಗಂತೂ ತುಂಬ ಎಫರ್ಟ್ಸ್ ಹಾಕಲೇಬೇಕಾಗತ್ತೆ. ಒಂದು ಕಡೆಯಿಂದ ಮಕ್ಕಳನ್ನು ನೋಡ್ಕೊಳ್ಬೇಕು, ಒಂದು ಕಡೆಯಿಂದ ಈ ಥರ ಪೇರೆಂಟ್ಸ್ಗಳು ಬಂದಾಗ ಅವರನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಬಟ್ ತುಂಬ ಚೆನ್ನಾಗಿ ಎಲ್ಲ ಪ್ರೋಗ್ರಾಮ್ ಕೂಡ ಆಯಿತು, ಅದೇ ಖುಷಿ. ಹಾಗೆ ಇವತ್ತು ಆವಾಗಲೇ ನಾನು ಹೇಳಿದ್ದೆ ನಿಮಗೆ, ಮಕ್ಕಳಿಗೋಸ್ಕರ ಪ್ಲೇ ಗಾರ್ಡನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಗೆ ಏನಪ್ಪ, ಲೈಬ್ರರಿ ಕೂಡ ಓಪನಿಂಗ್ ಇತ್ತು. ಬಟ್ ನಂಗೆ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಮರ್ತೋಯ್ತು. ಒಳಗಡೆ ನಾವು ಕೂಡ ಹೋಗಿ ನೋಡ್ಬೋದಿತ್ತು. ಬಟ್ ನಾನು ಕುಣಿತ ಭಜನೆ ಎಲ್ಲ ಆದಮೇಲೆ ಮತ್ತೆ ಊಟ ಮಾಡಿ ಮತ್ತೆ ರಿಟರ್ನ್ ಬಂದ್ರಲ್ಲ, ಅದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಇದಂತೂ ತುಂಬ ಕ್ಯೂಟಾಗಿದೆ ಆಯಿತಾ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಮಕ್ಕಳಿಗೆ ಒಂಥರ ಪಾರ್ಕಲ್ಲಿರೋ ಹಾಗೆ ಫೀಲ್ ಆಗಬೇಕು, ಆ ಥರ ಇದೆ. ಕೃಷ್ಣ ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ ಅಂತ.
ಚಿಕ್ಕಬಾಲ ಕೃಷ್ಣ ಕ್ರಿಶ್.
ಬಂದ್ಮೇಲೆ ಸ್ವಲ್ಪ ಹೊತ್ತು ಮಲಗಿ ಇವಾಗ ಎದ್ದು, ಇವಾಗ ಉಂಟಲ್ಲ, ಮೊನ್ನೆ ಶಬರಿಮಲೆಗೆ ಹೋಗಿದ್ರಲ್ಲ, ಅಲ್ಲಿದ್ದು ತುಪ್ಪ ಮತ್ತೆ ಅಕ್ಕಿ ಕಾಳು ಇರತ್ತೆ ನೋಡಿ, ಅದರ ಪಾಯಸ ನಿನ್ನೆ ತಂದಿದ್ದು, ನಿನ್ನೆ ಮಾಡಿರ್ಲಿಲ್ಲ, ಇವತ್ತು ಮಾಡ್ತಾ ಇದ್ದೆ. ಸಿಂಪಲ್ ಆಗಿ ಅಕ್ಕಿ ಪಾಯಸ ಮಾಡುವ ಅಂತ. ಮೊದ್ಲಿಗೆ ಏನಿಲ್ಲ, ಕುಕ್ಕರಲ್ಲಿ ಸ್ವಲ್ಪ ಕಡಲೆಬೇಳೆ ಹಾಕಿ ಅದನ್ನ ಬೇಯಿಸ್ಬೇಕು. ನಾನು ವಿಸಿಲೇನು ಹಾಕೋದಿಲ್ಲ, ಜಸ್ಟ್ ಹಾಗೆ ಕಡಲೆಬೇಳೆ ಬೇಗ ಬೇಯುತ್ತಲ್ಲ, ಅದನ್ನ ಬೇಯಿಸ್ಕೊಳ್ತೀನಿ. ಅದಾದ್ಮೇಲೆ ನೆಕ್ಸ್ಟು ಆಲ್ರೆಡಿ ಅಕ್ಕಿ ಮತ್ತೆ ಗೋಡಂಬಿನ ಹುರಿದು ಇಟ್ಕೊಂಡಿದ್ದೇನೆ. ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ಅಕ್ಕಿ, ಗೋಡಂಬಿ, ಕಾಯಿ ತುರಿ ಮತ್ತೆ ಸ್ವಲ್ಪ ಏಲಕ್ಕಿ ಹಾಕಿ ಗ್ರೈಂಡ್ ಮಾಡ್ಕೊಂಡ್ರೆ ಆಯ್ತು, ಓಕೆನಾ? ಮತ್ತೆ ಹೇಳ್ತೇನೆ ಏನು ಅಂತ. ಈಗ ಕಟ್ಕೊಂಡಿರುವ ಮಿಶ್ರಣ ಹಾಕಿದ್ರೆ ಆಯ್ತು. ಕಡಲೆಬೇಳೆ ಬೇಯ್ತು, ಅದಾದ್ಮೇಲೆ ಕಟ್ಕೊಂಡಿರೋ ಮಿಶ್ರಣನ ಹಾಕಿದ್ದು ಕುದಿ ಬರಲಿ. ಕುದಿ ಬಂದ್ಮೇಲೆ ಬೆಲ್ಲ ಹಾಕಿದ್ರೆ ಆಯ್ತು. ಬೆಲ್ಲ ಒಂದು ಸ್ವಲ್ಪ ಉಪ್ಪು ಅಷ್ಟೇ. ಪಾಯಸ ರೆಡಿ ಆಯಿತು ಗಾಯ್ಸ್. ನೋಡಿ ಎಷ್ಟು ಚಂದ ಗಮ್. ಇದಕ್ಕೆ ತುಪ್ಪ ಹಾಕಿದ್ರೆ ಆಯ್ತು ಅಷ್ಟೇ.
ಕುದಿ ಬಂದಮೇಲೆ ನಾನು ಶಬರಿಮಲೆಯಿಂದ ತಂದಿದ್ದಂತಹ ತುಪ್ಪ ಕೂಡ ಎಲ್ಲ ಅದಕ್ಕೆ ಹಾಕಿದೆ. ತುಂಬ ಚೆನ್ನಾಗಿ ಬಂದಿದೆ ಪಾಯಸ. ಒಂದ್ಸಲ ಈ ಥರ ಮಾಡಿ ನೋಡಿ, ಸಿಂಪಲ್ ಆಗಿ ತುಂಬ ಟೇಸ್ಟಿ ಅನಿಸುತ್ತೆ. ಓಕೆ, ಇನ್ನು ಇವತ್ತು ಭಜನೆಗೆ ಹೋಗ್ಲಿಕ್ಕಿದೆ.
ಓಕೆ ಓಕೆ, ನಾವೀಗ ಭಜನೆಗೆ ಹೊರಟು. ಇನ್ನು 7 ದಿನ ಇದೆ ಕೆಲಸ ನಮಗೆ. ಸಾರಿ, 7 ದಿನ ಅಲ್ಲ, 10 ದಿನ. ಅದರಲ್ಲಿ ಒಂದು ದಿನ ನಮ್ಮ ಮನೆಯಲ್ಲಿ. ಪಾಯಸ ಎಲ್ಲ ತಿಂದ್ರು, ನಾನೊಬ್ಳು ತಿನ್ಲಿಲ್ಲ, ಮತ್ತೆ ಬಂದು ತಿಂತೇನೆ. ಎಂಚ ಆಗ್ತದೆ ಪಾಯಸ? ಅವಳ ಹತ್ರ ಹೇಳ್ದೆ ಒಂಚೂರು ವಿಡಿಯೋ ಮಾಡು ಅಂತ. ಎಂತ ಮಕ್ಕಳ.
ಅವಳಿಗೊಂದು ಕುಣಿತ ಭಜನೆ ಮಾಡಿ ಬಚ್ತದಂತೆ. ಎಂತ ಬಚ್ಚುದ. ಓಕೆ, ಹೋಗುವ ಬನ್ನಿ. ನನ್ನ ಅಮ್ಮಂದು ಇನ್ನೂ ಹೊರಟಾಗಿಲ್ಲ.
ಇವತ್ತು ನವರಾತ್ರಿ ಮೊದಲ ಭಜನೆ ಆರಿಕಲ್ನಲ್ಲಿ. ನಮಗೆ ಆರಿಕಲ್ಗೆ ಹೋಗುದಂದರೆ ತುಂಬ ಖುಷಿ ಆಯಿತಾ. ಆ ಮನೆ ನೋಡೋದೇ ಒಂದು ಖುಷಿ ನನಗೆ. ಅದರದ್ದೊಂದು ಹೋಮ್ ಟೂರ್ ಮಾಡಬೇಕು ಅಂತ ಯಾವದಿಂದ ಅಂದ್ಕೊಳ್ತಾ ಇದ್ದೀನಿ, ಬಟ್ ಪುರ್ಸೊತ್ತೇ ಸಿಗುದಿಲ್ಲ ನನಗೆ.
ನಮ್ಮ ಭಟ್ರು ಬೇಗ ಬಂದಿದ್ದಾರೆ ಗೈಸ್. ನಮ್ಮ ಭಟ್ರು ಭಟ್ರು ಬೇಕಿದ್ರೆ ಸಂಪರ್ಕ ಮತ್ತೆ ಭಟ್ರು ಬೇಕಿದ್ರೆ ಸಂಪರ್ಕಿಸಿ. ನವರಾತ್ರಿಗೆ ಭಟ್ರು ಬೇಕಿದ್ರೆ ₹1 ಕಟ್ರೆ ಸಾಕು. ಬೇಗ ಬರ್ರ ಪನ್ರ ಜೈ. ಅವರಿಲ್ಲ ಬೈದು ಜೇರು. ನಮ್ದು ಲೇಡೀಸ್ ಗ್ಯಾಂಗ್ ಇವತ್ತಿಷ್ಟೇ ಜನ. ಮತ್ತೆಂತ ನೀನು ಅಜ್ಜಿಯ? ಓಕೆ, ಸಾರಿ ಗೈಸ್, ಇವಳ ಆಂಟಿ, ನಾವೆಲ್ಲ ಹುಡುಗಿಯರು. ನಾವು ಹುಡುಗಿಯರು ನಾಲ್ಕು ಜನ, ಅಜ್ಜಿ ಒಂದು. ನೋಡಿ, ಹಳೆ ಕಾಲದ್ದು ಎಲ್ಲ ಉಂಟು. ಎಂತ ಹೇಳ್ತಾರೆ, ತಕ್ಕಡಿ, ಲೈಟ್, ಎಂತದು.
ಇವತ್ತಿನ ಭಜನೆ ತುಂಬ ಚೆನ್ನಾಗಿ ಆಯಿತು. ಇನ್ನು ನವರಾತ್ರಿ ಮುಗಿಯೋವರೆಗೂ ಅದೊಂದು ಖುಷಿ ನಮಗೆಲ್ಲ. ಎಲ್ಲರ ಮನೆಗೆ ನವರಾತ್ರಿಗೆ ಹೋಗಲಿಕ್ಕೆ ಉಂಟಲ್ವ, ಒಂದೊಂದು ದಿನ ಒಬ್ಬೊಬ್ಬರ ಮನೆಯಲ್ಲಿ ಭಜನೆ. ಮುಂಚೆಯಿಂದ ನನ್ನ ವ್ಲಾಗ್ ನೋಡ್ತಾ ಬಂದವರಿಗೆ ಇದು ಗೊತ್ತಿರುತ್ತೆ. ಸೊ ಇನ್ನು ಸ್ವಲ್ಪ ದಿನ ಇದೇ ಥರ ನಮ್ಮ ದಿನಚರಿ ಆಗಿರುತ್ತೆ. ನವರಾತ್ರಿಯಲ್ಲಿ ದೇವಿಯ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ನಾನು ಕೂಡ ನಿಮಗೋಸ್ಕರ ಪ್ರೇ ಮಾಡ್ತೇನೆ. ಈ ದ್ವಾರಿಕಲ್ಲಿನಲ್ಲಿರುವ ನಾಯಿ ಎಷ್ಟು ದೊಡ್ಡದು ಗೊತ್ತಾ? ಹಾಗೆ ಜೋರು ಕೂಡ ಉಂಟು, ನೋಡುವಾಗಲೇ ಭಯ ಆಗ್ತದೆ. ಗೈಸ್, ಇವತ್ತಿನ ದಿನ ಈ ಥರ ಹೋಯಿತು ನಮ್ಮದು. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರಿ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.